ತ್ರಿವೇಣಿಯವರ ಜೀವನ ಮತ್ತು ಸಾಹಿತ್ಯ ಕೃಷಿಯನ್ನು ಸಂಕ್ಷಿಪ್ತವಾಗಿ ನೋಡೋಣ. ತ್ರಿವೇಣಿ ಅನಸೂಯ ಶಂಕರ್ ಕನ್ನಡದ ಪ್ರಮುಖ ಕಾದಂಬರಿಕಾರ್ತಿ. ಜನನ: 1928, ಮಂಡ್ಯ. ಶಿಕ್ಷಣ: ಮನಃಶಾಸ್ತ್ರದಲ್ಲಿ ಪದವಿ. ಸಾಹಿತ್ಯ ಪ್ರವೇಶ: ತ್ರಿವೇಣಿ ಎಂಬ ಕಾವ್ಯನಾಮದಲ್ಲಿ. ವಿವಾಹ: ಎನ್ ಶಂಕರ್, ಇಂಗ್ಲಿಷ್ ಪ್ರಾಧ್ಯಾಪಕ. ಕೃತಿಗಳು: 20 ಕಾದಂಬರಿಗಳು, 3 ಕಥಾ ಸಂಕಲನಗಳು. ವಿಷಯ: ಮನಃಶಾಸ್ತ್ರ, ಸಾಮಾಜಿಕ ಸಮಸ್ಯೆಗಳು. ಪ್ರಶಸ್ತಿಗಳು: ಕರ್ನಾಟಕ ರಾಜ್ಯ ಪ್ರಶಸ್ತಿ, ದೇವರಾಜ್ ಪ್ರಶಸ್ತಿ. ನಿಧನ: 1963, 35ನೇ ವಯಸ್ಸಿನಲ್ಲಿ. ಪ್ರಮುಖ ಕಾದಂಬರಿಗಳು: ಹಣ್ಣೆಲೆ ಚಿಗುರಿದಾಗ, ಬೆಳ್ಳಿಮೋಡ, ಶರಪಂಜರ, ಮುಕ್ತಿ, ಹೂವು ಹಣ್ಣು. ವಿಶೇಷತೆ: ಮನಃಶಾಸ್ತ್ರದ ಜ್ಞಾನವನ್ನು ಕಾದಂಬರಿಗಳಲ್ಲಿ ಬಳಸಿದ್ದು ವಿಶೇಷ. ಹೆಣ್ಮಕ್ಕಳ ಮನಃಸ್ಥಿತಿಯನ್ನು ಆಳವಾಗಿ ಚಿತ್ರಿಸಿದ್ದಾರೆ. ಕನ್ನಡ ಸಾಹಿತ್ಯಕ್ಕೆ ಹೊಸ ಆಯಾಮವನ್ನು ನೀಡಿದರು. ಪರಿಣಾಮ: ಅನೇಕ ಕಾದಂಬರಿಗಳು ಚಲನಚಿತ್ರಗಳಾಗಿ ಮಾಡಲ್ಪಟ್ಟಿವೆ. ಇವರ ಕೃತಿಗಳು ಇಂದಿಗೂ ಜನಪ್ರಿಯವಾಗಿವೆ. ಸಂಕ್ಷೇಪವಾಗಿ ಹೇಳುವುದಾದರೆ, ತ್ರಿವೇಣಿ ಕನ್ನಡ ಸಾಹಿತ್ಯದಲ್ಲಿ ಅಳಿಸಲಾಗದ ಗುರುತನ್ನು ಹೊಂದಿದ್ದಾರೆ. ಅವರ ಕೃತಿಗಳು ಮನುಷ್ಯ ಮನಸ್ಸನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಲು ನೆರವಾಗುತ್ತವೆ. ಇವಿಷ್ಟು ಕನ್ನಡದ ಪ್ರಸಿದ್ಧ ಕಾದಂಬರಿಕಾರ್ತಿಯಾದ ತ್ರಿವೇಣಿಯವರ ಕುರಿತ ಕಿರುಪರಿಚಯ. ಧನ್ಯವಾದಗಳು.